ಜನವರಿ ಪದ್ನಾಲ್ಕಕ್ಕೆ ಜಾತ್ರೆ ಉಂಡು, ಮಿಸ್ ಮಲ್ಪೊಡ್ಚಿ ಬಾಲೆ.
ಒಳಗಡೆ ವಿರಾಜಮಾನ ಪಾರ್ಶ್ವನಾಥ ಸ್ವಾಮಿ ವಿಗ್ರಹ ಇದೆ. ಹಾಗೆ ಹೋಗಿ ಒಳಗಡೆ ಹೋಗಿ ಫೋಟೋ ಮಾಡ್ಕೊ ಬನ್ನಿ. ಬ್ರಹ್ಮಾಕ್ಷರ ಇದೆ, ಹಿಂಭಾಗ ತೋರಿಸ್ತೀನಿ.
ಹಾಯ್ ಹಲೋ ನಮಸ್ಕಾರ, ಯಾನ್ Anish Shetty ಎನ್ನಟುಲ್ಲೇರು ವಿನೋದ್ ಶೆಟ್ಟರ್ ಉಲ್ಲೇರು. ನಮ್ಮ ಇನಿ ಕುಂದಾದ್ರಿ ಹಿಲ್ಸ್ಗೆ ಪೋಂದುಲ್ಲ ತುಲೆ ಶ್ರೀ ಕುಂದಾದ್ರಿ ಜೈನ ಕ್ಷೇತ್ರ ಅಡೆ ಪೋಂದುಲ್ಲ. ಮುಲ್ತುರ್ದು ಪತ್ತೊಂಜಿ ಕಿಲೋಮೀಟ್ರು ಅಂಡ ಮುಲ್ತು ಪಂಡ ಹೊಸಗದ್ದೆಡುಲ್ಲ. ಇತ್ತೆ ಮುಲ್ತು ಪತ್ತೊಂಜಿ ಕಿಲೋಮೀಟ್ರ್ ಉಂಡು. ನಮ್ಮ ಇತ್ತೆ ಯಾನ್ಲ ವಿನೋದೆರ್ಲ ಪೋಂದುಲ್ಲ ಒಟ್ಟುಗು. ಬಲೆ ತೂಕ ಎಂಚುಂಡು ಹಿಲ್ಸ್ ತೂವೊಡು, ಬಾರಿ ಜೋಶುಡುಲ್ಲ.
ಪೋಯ್ ಪೋಯ್ ಬೇಗ ಪೋಯ್.
ಬೇಗ ಪೋಯಿ ಗಾಯ್ಸ್. ತುಲೆ ಕುಂದಾದ್ರಿ ಏರು ಪಾರ್ದೇರು ಪೋಯಿ ನಮ್ಮ ಎಡ್ಡೆ ಪ್ಲೇಸ್ ಪೋಂದುಲ್ಲ ಕುಂದಾದ್ರಿಗ್. ಇಂದೇ ಅಲ್ಪ ಗುಡ್ಡೆ ತೋಜಿನದೆ ಊರು ಗೊತ್ತು ಗುಡ್ಡೆ ಮರ ಬತ್ತುಂಡು, ಮರ ಬತ್ತು ನಟ್ಟ ಸ್ವಲ್ಪ ಇತ್ತೆ ಗುಡ್ಡೆ ತೋಜುಂಡು. ಅಲ್ಲೇ ಗುಡ್ಡೆ ಮರದ ಮಿತ್ತೊಂಜಿ ಗುಡ್ಡೆ ಉಂಡು. ಆ ವಿಡಿಯೋ ಮಲ್ಪಲ ಪಾಸ್ ಆಂಡು ನಿಗಲ ತೋಪವೆ ಎಂಚ ಉಂಡು ಗುಡ್ಡೆ ಮುಲ್ತುರ್ದೆ ತೋಜುಂಡು, ಬಾರಿ ಶೋಕುಂಡು. ಪೋಯಿ ತೋಪವೆ ಮುಲ್ತುರ್ದಿತ್ತ ಒಂದ್ಸಲ ಒಂಜಿ ಗುಡ್ಡೆ ತೋಪವೆ. ಗಾಯ್ಸ್ ಒಂದೇ ಕುಂದಾದ್ರಿ ಅಂಚಿ ಪೋರಂದುಲ್ಲ ಇತ್ತ ಬಾರಿ ದೂರ ಉಂಡು. ನಿಗಲ್ ತೋಜುಂಡ ಹೆಜ್ಜೆ ಗೊತ್ತುಜ್ಜಿ ತೂಲೆ ಗಾಯ್ಸ್.
ಬೋರ್ಡ್ ಬೈಕ್ ಪಾಡ ಅಲ್ಲಿ ಉಂಟು ಪಾಡಿ.
ತೋ ತೀಯರತೆ ಈ ಇಡೆಗ್ ನಮ್ಮ ಪೋಂದುಲ್ಲ
ಕಟ್ ಮಾಡ್ಸ ಫುಲ್ ಸೆಟ್ ಮಾಡ್ಸ.
ಗಾಯ್ಸ್, ಪೋಂದುಲ್ಲ ಇಡೆಗೆ. ಸಿಂಗಲ್ ರೋಡ್ ಒಂದು
ಬಾರಿ ಕೇರ್ಫುಲ್ ಆದ್ ಬರೋಡು.
ಗಾಯ್ಸ್. ಕುಂದಾದ್ರಿ ಬತ್ತಂಡು ಮುಲ್ತುರ್ದು ನಾಲ್ಕು ಕಿಲೋಮೀಟರ್ ಉಂಡು. ತುಲೆ ದ್ವಾರ ನೆಟ್ಟು ನಮ್ಮ ಇತ್ತ ಪೋಂದುಲ್ಲ ಗಾಯ್ಸ್. ಒಂದು ರೋಡು ಪೋಂದುಲ್ಲ, ಮೂಲೊಂಜಿ ಗೇಟ್ ಉಂಡು.
ಐದು ಗಂಟೆ ಪಕ್ಕ ಕ್ಲೋಸ್ ಮುಗಿಯುವ.
ತುಲೆ ಗಾಯ್ಸ್ ಗೇಟ್ ಉಂಡು, ಮೂಲು ಟೈಮಿಂಗ್ಲ ಉಂಡು. ಆಕ್ಚುಲಿ ಎಂಗ್ಲ ಅಪ್ಪ ಬಂದಾಗ ಐದು ಗಂಟೆ ಮುಟ್ಟ ಇತ್ತಂಡು. ಇತ್ತ ಪೈಂಟ್ ಮಲ್ದೇರು ಹೊಸಾತ್, ಅಲ್ಲಿ ಬರೆತಿಜೇರು. ನೆಕ್ಸ್ಟ್ ತೋಪವ ನಿಕಲೆಗೆ ಏತ್ ಗಂಟೆ ಹಿಡ್ದು ಏತ್ ಗಂಟೆ ಮುಟ್ಟ ಅಂದು ನಿಕಲೆ ಕ್ಲಿಯರ್ ಆದ ಎಂಗ್ಲ ಪನ್ಪ. ದೇಪಂಡ ದೂರೋಡ್ದು ಬತ್ತಿನ ಕಲೆಗ್ ಬೇಜಾರು ಬಲ್ಲೇದೆ ಐಕ್ ಎಂಗ್ಲ ಪನೊಂದುಲ್ಲ. ಎಂಗ್ಲ ಚೂರು ಪೋದು ಮಿತ್ತಿಡ ಟೈಮಿಂಗ್ ಇತ್ತಂಡ ಪನ್ಪ. ಗಾಯ್ಸ್ ರೋಡ್ ತುಲೆ ಮಸ್ತ್ ಪೋತುಂಡು ರೋಡ್ ಮುಲ್ಪ. ಆಂಡಲ ಜಾಲಿ ಉಂಟು ಪೋರೆ.
ಈ ಪಿರಿಯಡ್ ಕುಲ್ದಿನ.
ರೋಡ್ ಮಸ್ತ್ ಪೋತುಂಡು. ಒಡೆ ಪೋಪಿನ ಗೊತ್ತಿಜಿ, ಗುಂಡಿ ಪರ್ಲ ಆಪುಜಿ.
ರೋಡು ರೋಡು ಅಂದ್ರೆ ರೋಡು.
ಮಿತರೊಂದುಲ್ಲ.
ಗೈಸ್, ಗುಡ್ಡೆ ಮಿತ್ತರೊಂದುಲ್ಲ, ಮಸ್ತ್ ಮಿತ್ತರ್ದ ಆಯ್ತುಲೆ. ಬಂಡೆಲ್ ಪೂರ ತಿಕ್ಕೊಂದುಂಡು ತುಲೆ ಗಾಯ್ಸ್.
ಮರಿಯಲ್ಲಡ ಮರಿಯಲ್ಲಡ ಮೂಲ್ ಫುಲ್ಲು ಜರಿ ಬರೊಂದಿತ್ತು ಮೂಲ್ ಫುಲ್ಲು ಮಿತ್ತಡ್ದು.
ಪ್ಲೇಸ್ ತುಲೆ, ಪ್ಲೇಸ್
ಎಡ್ಡೆ ಆಪುಂಡು ಮೂಲು.
ಎಡ್ಡುಂಡು. ಇದಿಲೆ ಘಾಟಿ, ಮಲ್ಲ ಘಾಟಿ.
ತುಲೆ ಮಂದಿರ್ಲ. ಓಯ್ ಮಂಗಣ.
ಏಲ ನಮ್ಮ ಒಂದಿಲ್ಲ ಘಾಟಿ, ಮಸ್ತ್ ಘಾಟಿ ಉಂಟು. ನಿಧಾನ ಬರಡು ಗಾಡಿ ತಗ್ಲ. ಎಂಟ್ರೆನ್ಸ್ ಆವೊಂದುಲ್ಲ ಇತ್ತೆ ನಮ್ಮ.
ಎಂಟ್ರಿ ಆವೊಂದುಲ್ಲ.
ತುಲೆ ಗೇಟ್ ಉಂಡು, ಎಂಟ್ರಿ. ನಮ್ಮ ನನ್ನ ಬೈಕ್ ಇದು ಒಂತೆ ದೂರ ನಡಪರೆ ಉಂಡು. ಟೂರಿಸ್ಟ್ ಉಲ್ಲೇರು, ಒಂಜಿ ನಾಲೈನ್ ಗಾಡಿ ಉಂಡು. ನಮ್ಮ ಇತ್ತೆ ಈ ಲೈನ್ ಪೋಡು ನಡ್ತೋ ಮುಟ್ಲುಡು ಇಡೆ ಮುಟ್ಟ ಬೈಕ್.
ನಾನು ನಡಪು.
ಹಾಯ್ ಗಾಯ್ಸ್, ನಮ್ಮ ಇತ್ತೆ ರೆಡಿ ಒಂದುಲ್ಲ ಇತ್ತೆ ಕುಂದಾದ್ರಿ
ಬೆಟ್ಟಗೋ ಜಾತ್ರೆ ಉಂಡಿಗೆ.
ಬೆಟ್ಟಗ್ ತೋಪಾರ ತೋಪಾರ ಬಂದಲ್ಲ ಇಂಚುಣ್ಣ ಅಂತ. ಬೊಕೊಂಜಿ ವಿಷಯ ಅನ್ಪೆ, ಒಂದೇ ಜನವರಿ ಪದ್ನಾಲ್ಕು ಜಾತ್ರೆ ಉಂಟು ಮುಲ್ಪ ಪೂರ ಕ್ಲಬ್ಬಲೇ. ಗೈಸ್, ಮಿತ್ತು ಬತ್ತಾಂಡ್ ತುಲೆ. ಎಂಟ್ರೆನ್ಸ್ ಎಂಚ ಉಂಡು ಪಂಡ ತುಲೆ, ಒಂದು ಜೈನ ಬಸದಿ ಬಾರಿ ಎಂಚ ತೋಜುಂಡು ತುಲೆ ಗೈಸ್. ತುಲೆ, ಒಂದು ಇಂದು ಪರಮ ಪವಿತ್ರ ಪುಣ್ಯಸ್ಥಳ ಭಗವಾನ್ ಶ್ರೀ
ಸಾವಿರದ ಎಂಟನೇ.
ಪಾರ್ಶ್ವನಾಥ ತೀರ್ಥಯವರ ಜೈನ ಬಸದಿ ಹಾಗೂ ಪರಮ ಪೂಜ್ಯ ಆಚಾರ್ಯ ಶ್ರೀ ಕುಂದ ಕುಂದಾಚಾರ್ಯರ ತಪೋಭೂಮಿ. ಈ ಪವಿತ್ರ ಸ್ಥಳದಲ್ಲಿ ಯಾವುದೇ ರೀತಿಯ ಅನೈತಿಕ ಚಟುವಟಿಕೆ ಮಾಡಬಾರದು. ಪ್ಲಾಸ್ಟಿಕ್ ಕಸಕಡ್ಡಿಗಳಿಂದ ಪರಿಸರ ಹಾಳು ಮಾಡಬಾರದು. ಕ್ಷೇತ್ರದ ಸ್ವಚ್ಛತೆ ಪವಿತ್ರತೆ ಕಾಪಾಡಬೇಕಾಗಿ ವಿನಂತಿ. ತುಲೆ ಮೂಲ ತುಲೆ ನೀರು ಎಂಗ್ಲಾ ಎಂಗ್ಲೆ ತೋಯ್ಪೈತೆ ಅಲ್ಪ ಬನ್ನಾಗ ಒಂದು ತೋಯ್ಪೈತೆ.
ಉಂದೆ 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 ವಿಶೇಷ.
ಎತ್ತು ಎತ್ತರಡುಲ್ಲ ಅಂತ ತುಲೆ. ಆ ಹೈಟ್ ಇಲ್ಲ ನೀರು ತುಲೆ,
ಮೀನು.
ಆ ಹೈಟ್ ನೀರುಂಡು. ಒಂದು ಪೂರ ಮಲ್ತೊಂಜಿ ಪತ್ತು ವರ್ಷ ಇಂದು.
ಫಸ್ಟ್ ಅಲ್ಲಿ.
ಫಸ್ಟ್ ಇಂಚ ಎತ್ತಿಜಿ, ಫ್ರೀ ಇತ್ತು ಪೂರ ಎಲ್ಲ. ಇತ್ತೆ ಬೇಲಿ ಪೂರ ಮಲ್ದೇರು.
ಒಂದು ಬಜಿ ಟೂರಿಸ್ಟ್ ಪ್ಲೇಸ್ ಅತ್ತು ಒಂದು ತುಲೆ ಇದ್ದು ಪರಮ ಪವಿತ್ರ ಜೈನ ಬಸತಿ, ಯಾವುದೇ ರೀತಿಯ ಮಲಿನತೆ ಮಾಡದೆ ಸ್ಥಳದ ಪವಿತ್ರತೆ ಕಾಪಾಡಿ ಅಂದ್ ಪಾಡ್ದೆರ್. ದಾಯೆ ಪಂಡ ಉಂದು ಕೆಲವು ಜಾಲಿಗ್ ಅಂದಿಂದೆರ್. ಆಂಡ ಮುಲ್ತ ಈ ಕ್ಷೇತ್ರದ ಭಯಂಕರ ಎಡ್ಡೆ ಪುದರ್ ಉಂಡು. ಭಕ್ತಿಡ್ ಬಲೆ ಪೂರಕ್ಲೆಲ. ತುಲೆ ಪ್ಲೇಸ್ ನಲ್ಲ ಉಂಡು. ಪೊಯ್ ಮೂಲು ಜೈನ ಬಸತಿ ತುಲೆ, ಮೂಲು ಶಾಸನ ಪೂರ ಉಂಡು. ಬಲೆಗೆ ಒಂಜಿ ರೌಂಡು ದೇವಸ್ಥಾನ ಸುತ್ತು ಬತ್ತದ ಪಕ್ಕನಿಗೆಲ್ಲ ಪ್ಲೇಸ್ ಪೋ ಎಂಚ ಉಂಡು ಅಂದ್ ದೇವರೊಂಜಿ ಕೈ ಮುಗಿದು ಪೋಯಿ. ತುಲೆ ಶಾಸನಲು ದುಂಬುದ ಕಾಲದ ಪೂರ ಹಾನಿ ಆತಂಡ್, ಹಾನಿ ಆತ. ತುಲೆ ದುಂಬುದ ಕಾಲದೊಂದು ತುಲೆ ಒಂದು ನೀರು ಮೂಲು ಬತ್ತಿನಾಗ್ಲು ಪೂರ ಕೆಲವು ಜೋಕ್ಲಾಟಿಗೆ ಮಲ್ತದು ಇತ್ತೆ. ತುಲೆ ದುಂಬುದಾಕ್ಲು ಮಲ್ತಿನ ಪೆಟ್ಟಿಗೆ ಇತ್ತೆ ಕಾಂಪೌಂಡ್ ಪೂರ ಆತನ. ಮೀನೆಲ್ಲ ಉಂಟು ತೋಜುಂಡ, ಮೀನ್ ತೋಜುಂಡೆ, ಮೀನುಂಡು ಅವು ಏತಿ. ಮುಲ್ತ ಅರ್ಚಕರುಲ್ಲೆರ್, ಅರಡವಂತೆ ಮುಲ್ತ ಡೀಟೇಲ್ಸ್ ಪೂರ ನಮಕೇನಗ ಬಲೆ.
ಇದು ಪಾರ್ಶ್ವನಾಥ ದಿಗಂಬರ ಜೈನ ಮಂದಿರ ಸಾಧಾರಣ ಸಾವಿರಾರು ವರ್ಷ ಇತಿಹಾಸದ ಜೈನ ಮಂದಿರವಾಗಿದ್ದು, ಸಮುದ್ರ ಮಟ್ಟದಿಂದ ಮೂರು ಸಾವಿರದ ಐದುನೂರು ಐದುನೂರು ಅಡಿ ಎತ್ತರದಲ್ಲಿದ್ದು ಕರ್ನಾಟಕದ ಎರಡನೇ ಸ್ಥಾನದಲ್ಲಿರುತ್ತೆ. ಹಾಗೆಯೇ ಫಸ್ಟು ಕರ್ನಾಟಕದ ಮೊದಲ ಸ್ಥಾನ ಚಿಕ್ಕಮಗಳೂರು ಜಿಲ್ಲೆಯ ಮುಳ್ಳಯ್ಯನಗಿರಿ ಆಗಿರುತ್ತೆ, ಎರಡನೇ ಸ್ಥಾನ ಕುಂದಾದ್ರಿ ಆಗಿರುತ್ತೆ, ಮೂರನೇ ಸ್ಥಾನ ಕೊಡಚಾದ್ರಿ ಇರುತ್ತೆ, ನಾಲ್ಕನೇ ಸ್ಥಾನ ಆಗುಂಬೆ ಆಗಿರುತ್ತೆ. ಹಾಗೆಯೇ ಇದು ಸಮುದ್ರ ಮಟ್ಟದ ಮೂರು ಸಾವಿರದ ಐದುನೂರು ಅಡಿ ಕರ್ನಾಟಕದ ಶಿಖರ್ಜಿ ಅಂತ ಕುಂದಾದ್ರಿ ಕರೆಯಲ್ಪಡುತ್ತೆ. ಹಾಗೆಯೇ ಜೈನರಿಗೆ ಸಿದ್ಧಕ್ಷೇತ್ರ, ಪುಣ್ಯಕ್ಷೇತ್ರ, ಸದಾ ಬ- ಕೇಂದ್ರಗಳಾಗಿ ಇದು ನಿರ್ಮಾಣ ಆಗ್ತಿದೆ. ಹಾಗೆಯೇ ಇದು ಹುಂಬುಚ ಜೈನ ಮಠದ ಅಧೀನ ಕ್ಷೇತ್ರವಾಗಿದ್ದು ಸಾವಿರಾರು ವರ್ಷಗಳಿಂದ ಶ್ರೀ ಹುಂಬುಚ ಜೈನ ಮಠದ ಅಂಡರಲ್ಲಿ ಅಧೀನದಲ್ಲಿ ಇದು ನೆರವೇರುತ್ತೆ ಕಾರ್ಯಕ್ರಮಗಳು. ಹಾಗೆಯೇ ಮಾನಸ್ತಂಭದಲ್ಲಿ ವಿರಾಜಮಾನ ಶ್ರೀಮಂತರ ಜೊತೆ ಆಗ ಬ್ರಹ್ಮ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿರ್ತಾರೆ. ಎದುರು ಭಾಗದಲ್ಲಿ ಶಾಸನ, ವೀರ ಶಾಸನ ಕಲ್ಲನ್ನು ನಿರ್ಮಾಣ ಮಾಡಿದ್ದಾರೆ. ಹಾಗೆ ಕ್ರಿಸ್ತಪೂರ್ವದಲ್ಲಿ ತೈಲಪ್ಪ ರಾಜ ಮತ್ತು ಭೈರವೀಂದ್ರ ಎಂಬ ಜೈನ ಅರಸರ ಆಳ್ವಿಕೆಗೆ ಒಳಪಡುತ್ತೆ. ಆ ಕಾಲದಲ್ಲಿ ಈ ಭಾಗದಲ್ಲಿ ಲಕ್ಷಾಂತರ ಜನ ಜೈನ ಬಾಂಧವರು ಒಂದು ಕ್ಷೇತ್ರವನ್ನು ನಂಬಿಕೊಂಡು ಅವಲಂಬಿಸ್ತಿರ್ತಾರೆ. ಹಾಗೆ ಚಿಕ್ಕ ಚಿಕ್ಕಮಗಳೂರು, ಹಾಸನ, ಉಡುಪಿ, ಶಿವಮೊಗ್ಗದ ಭಾಗದಲ್ಲಿ ಲಕ್ಷಾಂತರ ಜನ, ಸಾಧಾರಣ ಮೂವತ್ತರಿಂದ ನಲವತ್ತು ಲಕ್ಷ ಜನ ಜೈನ ಬಾಂಧವರು ಇದ್ದರು. ಅನಂತರ ಜೈನ ಧರ್ಮ ನಿಯಮಗಳು ತುಂಬ ಕಠೋರದ ವೃತವನ್ನು ಪರಿಪಾಲನೆ ಮಾಡೋಕ್ಕದೆ ಇನ್ನೊಂದು ಧರ್ಮಕ್ಕೆ ಪರಿವರ್ತನೆ ಆಗುತ್ತೆ. ಅಂದರೆ ಜೈನ ಧರ್ಮ ತ್ಯಜಿಸಿ ಸನಾತನ ಧರ್ಮ ಇರ್ಬೋದು, ಬ್ರಾಹ್ಮಣ ಧರ್ಮ, ವೈಷ್ಣವ ಧರ್ಮ, ಎಲ್ಲ ಗ್ರ- ಧರ್ಮಗಳಿಗೂ ಕನ್ವರ್ಟೆಡ್ ಆಗ್ತಾರೆ. ಹಾಗೆಯೇ ಬೈಂದೂರು ಭಟ್ಗಳ ಸಮೇತ ಜೈನ ಧರ್ಮ ತ್ಯಜಿಸಿ ಇಸ್ಲಾಂ ಧರ್ಮದಲ್ಲಿ ನವಾಯತ್ ಪಂಥ ಅಂತಿದೆ, ಅದಕ್ಕೂ ಸಮೇತ ಕನ್ವರ್ಟೆಡ್ ಆಗ್ತಾರೆ. ತುಮಕೂರು ಸೈಡು ಬಸವಣ್ಣನ ಸಿದ್ಧಾಂತ ಮೇರೆಗೆ ಹೋಗ್ತಾರೆ. ತಮಿಳುನಾಡು ಸೈಡಲ್ಲಿ ಶಂಕರಾಚಾರ್ಯ ಹೋದರೆ, ಉಡುಪಿ ಮಧ್ವಾಚಾರ್ಯ ಸ ಇದರಲ್ಲಿ ಸಿದ್ಧಾಂತ ಮೇರೆಗೆ ಹೋಗ್ತಾರೆ. ಜೈನ ಧರ್ಮ ಅನ್ನೋದು ನಿಯಮಗಳು ತುಂಬ ಕಠೋರದ ವೃತಗಳನ್ನು ಪರಿಪಾಲನೆ ಮಾಡಿದ್ರೆ ಈ ಭಾಗದಲ್ಲಿರುವಂಥ ಸುತ್ತಮುತ್ತ ಇರುವಂಥ ಎಲ್ಲ ಜೈನ ಧರ್ಮ ಜನಾಂಗದವರು ಈ ಹಿಂದೂ ಧರ್ಮದ ಒಲವನ್ನು ಹೋಗ್ತಾರೆ. ಹಾಗೆ ಇದು ಜಿನಮಂದಿರವನ್ನು ಕಟ್ಟಿ ಸಾವಿರ ವರ್ಷ ರಾಜ್ಯಭಾರ ಅನಂತರ ಆಚಾರ್ಯ ಮುನಿ ಮಹಾರಾಜರು ಕುಂದಕುಂದ ಆಚಾರ್ಯ ಪರಂಪೂಜ ಕುಂದಕುಂದ ಮುನಿಗಳು ಇಲ್ಲಿ ತಪಸ್ಸನ್ನು ಮಾಡಿ ಅಂತರ್ಗಾಮಿಸಿದಲ್ಲಿ ಸಮಾವಸರಣದಲ್ಲಿ ಮಹಾವಿಜಯ ಕ್ಷೇತ್ರಕ್ಕೆ ಹೋಗಿ ಶ್ರೀಮಂದರ ಭಗವಾನ್ ದರ್ಶನ ಪಡ್ಕೊಂಡು ಸಾಕ್ಷಾತ್ ಭಗವಂತನ ದರ್ಶನ ಪಡ್ಕೊಂಡು ಅರವತ್ತೆಂಟು ಗ್ರಂಥಗಳನ್ನು ಆಚಾರ್ಯ ಕುಂದಕುಂದ ಮುನಿಗಳು ಪ್ರಾಕೃತ ಭಾಷೆ, ಹಳೆಗನ್ನಡ, ಪಾಲಿ ಭಾಷೆಯಲ್ಲಿ ಬರೀತಾರೆ. ಅನಂತರದಲ್ಲಿ ಸಾಧಾರಣ ಸಮಯಸಾರ, ಅಷ್ಟಪಾವಡ, ಪ್ರವಚನಸಾರ, ನಿಯಮಸಾರ, ಪಂಚಾಸಿಗೆ, ಪಂಚಪ್ರ ಹಲವಾರು ಗ್ರಂಥಗಳನ್ನು ಕನ್ನಡ ಹಿಂದಿ ಅನುವಾದ ಮಾಡ್ತಾರೆ. ಅವರ ಮೂಲತಃ ಹುಟ್ಟೂರು ಆಂಧ್ರ ಪ್ರದೇಶದ ಅನಂತಪುರ ಜಿಲ್ಲೆಯ ಗುತ್ತಿ ತಾಲೂಕಿನ ಕುಂಡಕುಂಡ ಗ್ರಾಮದಲ್ಲಿ ಹುಟ್ಟುತ್ತಾರೆ. ಹನ್ನೊಂದು ವರ್ಷಕ್ಕೆ ಬಾಲ ಬ್ರಹ್ಮಚಾರಿ ಇತ್ತು. ಹದಿನೇಳು ವರ್ಷ ನಿರ್ವಾಣ ಮುನಿ ದೀಕ್ಷಾ, ತರ್ಟಿ ತ್ರೀ ಇಯರ್ಸ್ ಮುನಿದೀಕ್ಷಾ ಪದವಿ, ಫಿಫ್ಟಿ ಟೂ ಇಯರ್ಸ್ ಆಚಾರ್ಯ ಪದವಿ ಇರುತ್ತೆ. ನೈಂಟಿ ಏಟ್ಗೆ ಸಮಾಧಿ ಮರಣ. ಕ್ರಿಸ್ತಪೂರ್ವ ನೂರ ಎಂಟರಲ್ಲಿ ಆಚಾರ್ಯ ಮಹಾಮುನಿಗಳು ಹುಟ್ಟುತ್ತಾರೆ. ಹಾಗೆಯೇ ಬಾಲ ಬ್ರಹ್ಮಚಾರಿತ್ವವನ್ನು ಪಡ್ಕೊಂಡು ಈ ಕ್ಷೇತ್ರಕ್ಕೆ ಬಂದು ತಲುಪ್ತಾರೆ. ಹಾಗೆ ಮುನಿ ಮಹಾರಾಜ ಚರಣ ಪಾದುಕ ಧ್ಯಾನಗುಹ ಹಿಂಭಾಗದಲ್ಲಿರುತ್ತೆ. ಹಾಗೆ ಮೊಘಲ್ ಸಾಮ್ರಾಜ್ಯ ಕಾಲದಲ್ಲಿ ಇಲ್ಲಿ ದಾಳಿಗೆ ತುತ್ತಾಗಿ ಕೆಲವಷ್ಟು ಮೂರ್ತಿಗಳು ದಾಳಿಗೆ ಭಗ್ನವಾಗ್ತವೆ. ಹಾಗೆಯೇ ಮಹಾವೀರ ಸ್ವಾಮಿ, ಆದಿನಾಥ ಸ್ವಾಮಿ, ಕುಷ್ಮಾಂಡ ದೇವಿ, ದೇವಿಯ ಪದ್ಮಾವತಿಯ ಪ್ರಭಾವಿಗಳು ಕೆಲವಷ್ಟು ಒಂದು ಬಾಹುಬಲಿ ಪ್ರಶಸ್ತಿ ದಾಳಿಗೆ ತುತ್ತಾಗಿ ಕೆಲವಷ್ಟು ಹಿಂದಿನ ಕಾಲದಲ್ಲಿ ದಾಳಿ, ವಜ್ರ, ವಿಡಿರು ಮತ್ತು ರತ್ನಕ್ಕೆ ದಾಳಿಗೆ ತುತ್ತಾಗಿ ಭಿನ್ನ ಮಾಡ್ತಾರೆ. ಹಾಗೆ ಇದು ಸಾಧಾರಣ ಕೆರೆಯು ನೂರಾರು ಅಡಿ ಆಳ ಇದ್ದು ಸದಾಕಾಲ ನೀರಿಂದ ತುಂಬಿರುತ್ತೆ. ಪಾಪ ವಿಚ್ಛೇದಿನಿ ಸರೋವರ ಅಂತಾರೆ. ಇತಿಹಾಸದಲ್ಲಿ ಬತ್ತಲ್ಲ, ತುಂಬಿಯಲ್ಲ. ಚಿಕ್ಕದು ನಾಗ ಸರೋವರ ಹದಿನೆಂಟು ಫೂಟ್ ಇರುತ್ತೆ, ಅದು ಸದಾಕಾಲ ನೀರುತ್ತೆ. ಇನ್ನೊಂದು ಲೋಟಸ್ ಪಾಂಡ್ ಅಂದರೆ ತಾವರೆ ಕೆರೆ, ಅದು ಸಾಧಾರಣ ಸಮ್ಮರಲ್ಲಿ ಬತ್ತಿ ಹೋಗುತ್ತೆ, ಒಂದು ಹತ್ತು ಫೂಟ್ ಇರುತ್ತೆ. ಹಾಗೆ ಇದು ಎರಡು ಸಾವಿರದ ಐದರಲ್ಲಿ ಅನಂತ್ ಕುಮಾರ್ ಸೇಠ್ಜಿ ಮುಂಬೈನವರು ತೀನ್ ಕರೋಡ್ ರೂಪಾಯಿ ಖರ್ಚು ಮಾಡಿ ರೋಡನ್ನು ಮಾಡ್ತಾರೆ. ಸರ್ಕಾರ ಮಾಡಿರಲ್ಲ. ಹಾಗೆ ನಿಮಗೆ ಸಾವಿರದ ಒಂಬೈನೂರ ಅರವತ್ತೆಂಟು ಎಪ್ಪತ್ತನೇ ಇಸ್ವಿಯಲ್ಲಿ ಆದಿರಾಜ ಒಬ್ಬರು ಡಿ ಸಿ ಅವರು, ಜೈನ ಸಮಾಜದ ಡಿ ಸಿ ಮತ್ತು ತಹಶೀಲ್ದಾರು, ಎಕ್ಸಿಕ್ಯೂಟಿವ್ ಎಲ್ಲರೂ ನಮ್ಮ ಜೈನ ಸಮಾಜದ ಬಂದ್ರಿಂದ ಆ ಡಿ ಸಿ ಪವರಲ್ಲಿ ಎರಡು ಕಿಲೋಮೀಟರ್ ಸಾಧಾರಣ ಡಾಂಬರೀಕರಣವನ್ನು ಸಾವಿರದ ಒಂಬೈನೂರ ಎಪ್ಪತ್ತನೇ ಇಸ್ವಿಯಲ್ಲಿ ಡಾಂಬರೀಕರಣ ಮಾಡಿರ್ತಾರೆ. ಆ ಡಾಂಬರೀಕರಣ ಹಲವು ವರ್ಷಗಳ ಕಾಲ ಹಂಗೆ ಬರುತ್ತೆ. ಈಗಿನ ರೀಸೆಂಟಾಗಿ ಎರಡು ಸಾವಿರದ ಐದರಲ್ಲಿ ಮಾಡಿದ್ರೆ ಮತ್ತೆ ಎರಡು ಸಾವಿರದ ಹದಿನೇಳರವರೆಗೆ ಚೆನ್ನಾಗಿ ಬರುತ್ತೆ. ಅನಂತರ ಈ ಸರ್ಕಾರದಿಂದ, ಕರ್ನಾಟಕ ಸರ್ಕಾರದಿಂದ ಏಳು ಲಕ್ಷ ರೂಪಾಯಿ ಅನುದಾನವನ್ನು ಪ್ಯಾಚ್ ವರ್ಕಿಗೆ ಮಾಡಿಕೊಡ್ತಾರೆ. ಅದು ಸಂಪೂರ್ಣ ಸ್ವಲ್ಪ ಅತಿ ಮಳೆ ಆಗೋದ್ರಿಂದ ಎರಡು ವರ್ಷದಲ್ಲಿ ಸಂಪೂರ್ಣ ರಸ್ತೆ ಹೋಗಿರುತ್ತೆ. ಇತ್ತೀಚಿನ ಸರ್ಕಾರಕ್ಕೆ ಮರವಾದಾಗ ಸರ್ಕಾರ ಒಲವು ತೋರಿದೆ, ಐದು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿ ರೋಡನ್ನು ಮಾಡ್ಕೊಡ್ತೀವಿ ಅನ್ನೋದು ಸರ್ಕಾರ ಒಂದು ಭರವಸೆ ಕೊಟ್ಟಿದೆ. ಕಾದು ನೋಡಬೇಕಾಗಿದೆ. ಸರ್ಕಾರದ ಒಂದು ಅನುದಾನವನ್ನು ನಾವು ಕಾಯಬೇಕು. ಸಡನ್ಲಿ ನಮ್ಮ ಇದು ಅಪೇಕ್ಷೆ ಇದ್ದಂತೆ ಮಾಡೋದಿಲ್ಲ.
ಹೌದು.
ಯಾಕೆಂದರೆ ಜೈನ ಸಮಾಜವೂ ಇಲ್ಲ ಈ ಭಾಗದಲ್ಲಿ. ನಮ್ಮ ಜೈನ ಪರ್ಸೆಂಟೇಜ್ ಸಾಧಾರಣ ನೈಂಟಿ ಪರ್ಸೆಂಟ್ ಇದ್ದರೆ ನಾವು ಓಟಿನ ಟೈಮಲ್ಲಾದರೂ ಒಂದು ಬಲಾತ್ಕಾರ ಮಾಡಿ ಮಾಡಿಸ್ಕೋಬೋದು.
ಹ್ಮ್.
ಬಟ್ ಈಗ ಜೈನರಲ್ಲಿ ಸಂಖ್ಯೆ ಕಮ್ಮಿ ಇದೆ.
ಹೌದು.
ಇಡೀ ಇಂಡಿಯಾದಲ್ಲಿ ಎಪ್ಪತ್ನಾಲ್ಕು ಲಕ್ಷ ಜನ ಜೈನರು ಇರೋದ್ರಿಂದ ಜೀರೋ ಪರ್ಸೆಂಟ್ ಇದೆ.
ಹ್ಮ್. ಹೌದು.
ಜೈನ ಧರ್ಮ ಅಲ್ಪಸಂಖ್ಯಾತರಲ್ಲಿ ಬರೋದ್ರಿಂದ ಜೀರೋ ಪರ್ಸೆಂಟ್ ಫುಲ್ ಜೀರೋ ಇದೆ. ನಮ್ಮ ಕರ್ನಾಟಕದಲ್ಲಿ ಒಂದು ಕೋಟಿನೂ ಇಲ್ಲ, ಇಂಡಿಯಾದಲ್ಲೇ ಒಂದು ಕೋಟಿ ಇಲ್ಲ.
ಬರೀ ಎಪ್ಪತ್ನಾಲ್ಕು ಲಕ್ಷ ಜನ ಜೈನರಿದ್ದಾರೆ ಈ ಭಾಗದಲ್ಲಿ. ಇಲ್ಲಿ ಯಾರೇ ಜೈನರೇ ಇಲ್ಲ, ನಮ್ದು ಒಂದೇ ಮನೆ ಇರೋದು. ನಾವು ದಿಗಂಬರ ಜೈನಲ್ಲಿ ಪುರೋಹಿತ ಪಂಡಿತ ವರ್ಗದಲ್ಲಿ ನಾವು ಶಾಂತಿನಾಥ್ ಎಂದು ನಮ್ಮ ಅಜ್ಜ ತಂದೆ ತಾತನಿಂದ ಸೇವೆಯನ್ನು ಮಾಡ್ಕೊಂಡು ಬಂದಿರೋದು. ನಾವು ಬೆಟ್ಟದ ಮೇಲೆ ವಾಸ ಇದ್ದು ಈಗ ವಾಸ ಕೆಳಗಡೆ ಹೋಗಿದ್ದೀವಿ. ನಾವು ದಿಗಂಬರ ಜೈನಲ್ಲಿ ಪುರೋಹಿತ ವರ್ಗದವರು. ನಮಗೆ ಸಮ ಸೇವೆ ಅಂತ ಸ ಮಠದಿಂದಲೇ ಸಂಭಾವನೆ ಅಂತ ಈಗ ತಿಂಗಳಿಗೆ ಆರು ಸಾವಿರ ಚಿಲ್ಲರೆ ಸಂಬಳ ಕೊಡ್ತಾರೆ. ಈ ರೀಸೆಂಟಾಗಿ ಸರ್ಕಾರ ಅನುದಾನ ಈ ಜೈನ ಬಸದಿಯಲ್ಲಿ ಪೂಜೆ ಮಾಡೋರಿಗೆ ಪ್ರೋತ್ಸಾಹಧನ ಅಂತ ಈಗ ಬಿಡುಗಡೆ ಮಾಡಿದೆ.
ಹಾಂ
ಈಗ ಈ ರೀಸೆಂಟಾಗಿ ಆರು ತಿಂಗಳು ಬಿಡುಗಡೆ ಅಂತ ಮಾಡಿತ್ತು. ಈ ಮೊನ್ನೆ ಒಂದು ಎರಡು ತಿಂಗಳಿನ ಸಂಬಳವನ್ನು ಹಾಕಿದ್ದಾರೆ. ಆರು ಸಾವಿರ ಸರ್ಕಾರದಿಂದ ಹಾಕುತ್ತೆ ಪ್ರೋತ್ಸಾಹಧನ ಅಂತ ಹೇಳ್ಬಿಟ್ಟು, ಸೇವೆ ಮಾಡೋರಿಗೆ ಮತ್ತು ಮೈನ್ ಅರ್ಚಕರಿಗೆ ಮತ್ತು ಸೇವಕರಿಗೆ ಅಂತ ಹೇಳ್ಬಿಟ್ಟು ಅದು ಈಗ ಬರ್ತದೆ. ಈಗ ಒಂದು ಎರಡು ತಿಂಗಳೇ ಕೊಡ್ತಾ ಇದ್ದಾರೆ ಸರ್ಕಾರ.
ಹೌದು
ಎಷ್ಟು ಸಮಯ ಕೊಡ್ತಾರೆ ಗೊತ್ತಿಲ್ಲ ಸರ್ಕಾರದ ಅನುದಾನಗಳು. ಇದು ಮಠದಂತೂ ಶಾಶ್ವತ ಆಗಿರುತ್ತೆ, ನಾವಿರೋ ತನಕ ಸೇವೆ ಮಾಡೋದು.
ಹೌದೌದು ಸರ್. ಹೌದು ಹೌದೌದು
ನಾವು ದಿಗಂಬರ ಜೈನ ಬಂದು ನಮ್ಮ ಭಗವಂತರ ಸೇವೆ ಪುಣ್ಯ ಪ್ರಾಪ್ತಿಗಳು ಸಹ ಹಣಕ್ಕಾಗಿ ಮಾಡಲ್ಲ, ಧರ್ಮದ ರಕ್ಷಣೆಗಾಗಿ ಸೇವೆಯನ್ನು ಮಾಡ್ಕೊಂಬಂದು ನಾವು ಹಣದ ಆಸೆ ತೊರೆದು ಭಗವಂತರ ಸೇವೆಯಲ್ಲಿ ಪ್ರ ಪ್ರಮಾ ಅಂದರೆ ಇದು ಪ್ರಮಾಣಪೂರ್ವಕವಾಗಿ ನಾವು ದೇವರ ಸೇವೆಯಲ್ಲೇ ಮಾಡ್ತಾ ಇದ್ದೀವಿ. ಮುಂದೂ ನಾವು ಮಾಡ್ತೀವಿ ನಮಗೆ ಆರೋಗ್ಯ ಭಾಗ್ಯ ಕೊಟ್ಟಾಗ ಅನ್ನೋದು ಹೇಳಲಿಕ್ಕೆ ನಾನು ಇಚ್ಛಿಸ್ತೀನಿ. ಎಲ್ಲರಿಗೂ ಜೈ ಜಿನೇಂದ್ರಗಳು.
ಸರ್, ಇದು ಎಷ್ಟು ಗಂಟೆಗಿಂತ ಎಷ್ಟು ಗಂಟೆ ಓಪನ್?
ಸಾಧಾರಣ ಬೆಳಿಗ್ಗೆ ಒಂಬತ್ತರಿಂದ ಐದು ಗಂಟೆ ಕಾಲ ಸಮಯ ಇರುತ್ತೆ. ಇತ್ತಿ ಹಿಂದಿನ ಕಾಲದಲ್ಲಿ ಆರು ಗಂಟೆಯಿಂದ ಆರು ಗಂಟೆ ಇದೆ. ಇತ್ತೀಚಿನಲ್ಲಿ ಜನರ ಒಂದು ಧಾರ್ಮಿಕ ಕ್ಷೇತ್ರದಲ್ಲಿ ಅಪವಿತ್ರತೆ ವ್ಯವಸ್ಥೆಯಲ್ಲಿ ಕೆಣ್ಣೆ ಮೋಜು ಮಸ್ತಿ ಬ್ಯಾಡದಿದ್ದಕ್ಕೆ ಬರೋ ಉದ್ದೇಶದಲ್ಲಿ ಈಗ ನಾವು ಸಮಯವನ್ನು ಬದಲಾಯಿಸಿ ಇದು ಇದು ಹುಂಬುಚ ಜೈನ ಮಠದ ಅಧೀನ ಕ್ಷೇತ್ರದ ಅವರ ಸ್ವಂತ ಕ್ಷೇತ್ರವಾಗಿದ್ದರಿಂದ ಸರ್ಕಾರದ ಅಂಡರಲ್ಲಿ ಯಾವುದೂ ಬರೋದಿಲ್ಲ ಇದು.
ಹಾಂ ಹೌದು. ಹ್ಞೂ ಹ್ಞೂ
ಆ ಉದ್ದೇಶದಲ್ಲಿ ನಾವು ಸರ್ಕಾರಕ್ಕೆ ಮೊರೆ ಹೋಗ್ಬೋದು, ಹಿಂಗೆ ಸಹಕಾರ ಕೊಡಿ ನಮಗೆ ಸಪೋರ್ಟ್ ಅಂತ.
ಹ್ಞೂ ಹೌದು ಹೌದು
ಸರ್ಕಾರದ ಅಂಡರಲ್ಲಿ ಪ್ರಾತ್ಯ ಧಾರ್ಮಿಕ ಕ್ಷೇತ್ರಗಳು ಧಾರ್ಮಿಕ ಕ್ಷೇತ್ರವಾಗಿಯೇ ಇರಬೇಕು ಬಿಟ್ಟರೆ ಅದು ಪ್ರವಾಸಿ ತಾಣ ಆಗಬಾರ್ದು.
ಹೌದು
ಆದರೆ ಅಲ್ಲಿ ಬೇರೆ ರೀತಿಯ ಒಂದು ಸಮಸ್ಯೆಗಳು ಉದ್ಭವ ಆಗೋದ್ರಿಂದ ಇಲ್ಲಿ ಮೋಜು ಮಸ್ತಿಗೆ ಯಾವುದೂ ಅವಕಾಶ ಇಲ್ಲದೆ ಬೆಳಿಗ್ಗೆ ಒಂಬತ್ತರಿಂದ ಐದು ಗಂಟೆಗೆ ಅವಕಾಶ ಇರುತ್ತೆ.
ಹೌದು ಹೌದು
ಹಾಗೆ ಅತಿ ಮಳೆಯಲ್ಲಿ ತುಂಬ ಡೇಂಜರ್, ತುಂಬ ಇನ್ನೂರು ಕಿಲೋಮೀಟರ್ ಸ್ಪೀಡಲ್ಲಿ ಗಾಳಿ ಇರೋದ್ರಿಂದ ಅದಕ್ಕೆ ಕಾಲಮಿತಿ ಇರುತ್ತೆ. ಅತಿ ಮಳೆ ಇದ್ದಾಗ ರಸ್ತೆ ಬಂದ್ ಮಾಡಿರ್ತೀವಿ ಗೇಟ್ಗಳನ್ನ.
ಹ್ಞೂ
ಸಂಭ ಏನೋ ಪ್ರಾಬ್ಲಮ್ ಇದೆ ಸೆಕ್ಯೂರಿಟಿ ಇರ್ತಾನೆ, ಗಾಡಿ ನಂಬರು ನೋಟೆಡ್ ಮಾಡಿಬಿಟ್ಟು ಜನರಿಗೆ ತಿಳುವಳಿಕೆ ಸಮಯ ನಿಗದಿ ಇರುತ್ತೆ.
ಹೌದು
ಸಮಯ ನಿಗದಿ ಇರೋದ್ರಲ್ಲಿ ಒಂದು ಅರ್ಧ ಗಂಟೆ ಟೈಮ್ ಕೊಡ್ತಾರೆ. ಯಾರೇ ಬಂದರು, ಈಗ ಹುಡುಗ ಬರಲಿ, ಹುಡುಗಿ ಬರಲಿ, ಫ್ಯಾಮಿಲಿ ಬರಲಿ, ಕಪ್ಪಲ್ಸ್ ಬರಲಿ, ಮುಸ್ಲಿಂ ಬರಲಿ, ಯಾವುದೇ ಬರಲಿ, ಸರ್ವಧರ್ಮ ತತ್ವ ಅನುಸಾರವಾಗಿ ಎಲ್ಲರಿಗೂ ಅವಕಾಶ ಇರುತ್ತೆ.
ಹೌದು ಹ್ಞೂ ಹ್ಞೂ
ಬಟ್ ಅದನ್ನು ಪರಿಪಾಲನೆ ಮಾಡೋಕೆ ಧರ್ಮದ ನಿಯಮಗಳಲ್ಲಿ ಇರಬೇಕು.
ಹೌದು
ಇಲ್ಲಿ ನಾನ್ ವೆಜ್ ತಿನ್ನೋದಾಗಲಿ, ಡ್ರಿಂಕ್ಸ್ ಮಾಡೋದಾಗಲಿ, ಇನ್ನೊಂದು ಅಸಭ್ಯ ರೀತಿ ವರ್ತನೆ ಮಾಡೋದಕ್ಕೆ ಅವಕಾಶ ಇರೋದಿಲ್ಲ.
ಹೌದು
ಯಾಕೆಂದರೆ ಧರ್ಮ ಎಲ್ಲ ಕ್ಷೇತ್ರಗಳು ದೈವ ದೇವರು ಎಲ್ಲರಿಗೂ ಒಂದೇ, ದೇವನೊಬ್ಬನೇ ನಾಮ ಹಲವು, ಸೃಷ್ಟಿಕರ್ತ ಭಗವಂತ, ಜಾತಿ ಮತ ಮಾನವ ನಿರ್ಮಿತ ಅಂತ ಹೇಳ್ತಾರೆ.
ಹೌದು ಹ್ಞೂ
ಯಾಕೆ ಅಂದರೆ ಸೃಷ್ಟಿ ಮಾಡಿದ್ದು ದೇವರು, ಹೆಣ್ಣು ಗಂಡು, ಜಾತಿ ಮತ ಮನುಷ್ಯ ಮಾಡ್ಕೊಳ್ತಾನೆ, ಬ್ರಾಹ್ಮಣ ಶೂದ್ರ ವೈಶ್ಯ ಕ್ಷತ್ರಿಯ ಅಂತ.
ಹ್ಞೂ ಹೌದು ಹೌದು
ಹಾಗಾಗಿ ನಾವು ಜಾತಿ ಮತ ಭೇದ ಮಾಡೋದಿಲ್ಲ, ಸರ್ವಧರ್ಮದ ತತ್ವ ಅನುಸಾರವಾಗಿ ಇರ್ತೀವಿ.
ಹ್ಞೂ
ಹಾಗೆ ಎಲ್ಲರೂ ಬಂದು ಕ್ಷೇತ್ರವ ದರ್ಶನ ಮಾಡಬೇಕು, ಪುಣ್ಯ ಪ್ರಾಪ್ತ ದರ್ಶನ ಮಾಡಿದ್ರು ಪವಿತ್ರತೆಯನ್ನು ಕಾಪಾಡ್ಕೊಳ್ಳೋಕ್ಕಾಗಿ ನಮ್ಮ ಆಸೆ.
ಹೌದು ಹೌದು thank you.
ಹಾಗೆ ಒಳಗಡೆ ಇರುವಂಥ ವಿಗ್ರಹ ವಿಗ್ರಹ ಶ್ರೀ ಪಾರ್ಶ್ವನಾಥ ಸ್ವಾಮಿ ವಿಗ್ರಹ ಇದೆ, ಸಾಧಾರಣ ಸಾವಿರ ವರ್ಷ ಇತಿಹಾಸದ್ದು. ಎಡಭಾಗದಲ್ಲಿ ಚಂದ್ರಪ್ರಭು ಶೀತಲನಾಥ ಸ್ವಾಮಿ ಇದ್ದಾರೆ.
ಹ್ಞೂ
ಹಾಗೆ ನಿಮಗೆ ಎದುರು ಭಾಗದಲ್ಲಿ ಕೂಷ್ಮಾಂಡ ದೇವಿ ಸ್ವಲ್ಪ ದಾಳಿಗೆ ತುತ್ತಾದ ಕೂಷ್ಮಾಂಡ ದೇವಿ ಇದೆ.
ಹ್ಞೂ
ಎದುರಲ್ಲಿ ಶಾಸನ ಇದೆ. ಹಿಂಭಾಗದಲ್ಲಿ ಮುನಿಗಳ ಚರಣಪಾದಕ್ಕೆ ಧ್ಯಾನವಿದೆ. ಮಾನಸದಲ್ಲಿ ವಿರಾಜಮಾನ ಬ್ರಹ್ಮಾಕ್ಷರ ವಿಗ್ರಹ ಇದೆ.
ಹ್ಞೂ
ಹಾಗೆ ಇದು ಧರಣೇಂದ್ರಕ್ಷ ಪದ್ಮಾವತಿ ಅಮ್ಮನವರು ಅಂದರೆ ಪಾರ್ಶ್ವನಾಥ ಯಕ್ಷಯಕ್ಷಿಣಿಯಾಗಿ ಇದು ಇರುತ್ತೆ ನಿಮಗೆ. ಅದಕ್ಕೂ ವಿಶೇಷ ಪೂಜೆಯಾಗಿ ಜನವರಿ ಹದಿನಾಲ್ಕು ಮಕರ ಸಂಕ್ರಾಂತಿ ಒಂದು ಎರಡರಿಂದ ಮೂರು ಸಾವಿರ ಜನ ಸೇರ್ತಾರೆ. ಹಿಂದೆ ಮುನ್ನೂರು ಜನ ಸೇರಿ ಈಗ ಮೂರು ಸಾವಿರ ಜನ ಸೇರ್ತಾರೆ.
ಹೌದು
ಆ ಒಂದು ಖರ್ಚು ವೆಚ್ಚಗಳು ಕ್ಷೇತ್ರಕ್ಕೆ ಬರುವಂಥ ಭಕ್ತಾದಿಗಳಿಗೆ ಉಪಹಾರದ ವ್ಯವಸ್ಥೆ ಎಲ್ಲ ಹುಂಬುಚ ಮಠದಿಂದನೇ ಭರಿಸ್ತಾರೆ. ಸೊ ಯಾವುದೋ ಗ್ರಾಮಸ್ಥರಿಂದ ವಂತಿಗೆ ಹಾಕಿ ಮಾಡಲ್ಲ.
ಹಾಂ
ಈ ಕ್ಷೇತ್ರದಲ್ಲಿ ನಾವು ಭಗವಂತರ ಧ್ಯಾನ ಮಾಡಿ ಭಕ್ತಿಯಿಂದ ಪ್ರಾರ್ಥನೆ ಒಂದು ಲಿಂಬೆಹಣ್ಣು ಹಾಕಿದಾಗ ಮುಳುಗಿ ಹುಂಚದ ಮುತ್ತಿನ ಕೆರೆಯಲ್ಲಿ ಮೇಲೆ ಬರ್ತದೆ ಪ್ರತೀತಿ ಇದೆ. ಅಂದರೆ ನಾವು ಭಕ್ತಿಯಿಂದ ಹಾಕಿದರೆ ಮುಳುಗುತ್ತೆ.
ಹೌದು. ಹ್ಞೂ,
ಕ್ಷೇತ್ರದ ಪವರ್ ಏನು ಅಂದರೆ ನಾವು ಭಕ್ತಿಯಿಂದ ಹಾಕಿದಾಗ ಮುಳುಗೋದು, ಮನಸ್ಸಲ್ಲಿ ಅನುಮಾನದಿಂದ ತೇಳೋದು. ಅಂದರೆ ಭಕ್ತಿ ಭಾವ ನಂಬಿಕೆ ಮೈನ್ ಆಗಿರುತ್ತೆ. ಭಕ್ತಿಯಿಂದ ಹಾಕಿದರೆ ಎಲ್ಲ ಕಾರ್ಯಗಳು ನೆರವೇರುತ್ತೆ. ನೀವು ಭಕ್ತಿಯಿಂದ ಮನಸ್ಪೂರ್ವಕವಾಗಿ ನಂಬಿಕೆಯಿಂದ ಒಂದು ಕಲ್ಲಿಗೂ ಹೂವಿಟ್ಟರು ಸಮೇತ ಆ ಹೂ ಕಲ್ಲಿನಲ್ಲಿ ಸಮೇತ ಶಕ್ತಿಯನ್ನು ನೋಡ್ಬೋದು ಅನ್ನೋಕ್ಕೆ ಒಂದು ಇದು ಪುರಾವೆ. Thank you.
Thank you. ನನ್ನ ಪ್ಲೇಸ್ ತುಲೆ ಒಂದು ಆ್ಯಕ್ಚುಲಿ ಶಿವಮೊಗ್ಗ ಜಿಲ್ಲೆಡುಪ್ಪುನ ಪ್ಲೇಸ್ ಒಂದು. ಪಶ್ಚಿಮ ಘಟ್ಟಡ್ ಈ ಪ್ಲೇಸ್ ಮಸ್ತ್ ಪೊರ್ಲದ ಪ್ಲೇಸ್ ಒಂದು. ಒಂದು ತುಲೆ ಕಡಲ್ ಹಿಡ್ದು ಎಡ್ಮನೂத்தி ಇರುತ್ತಾಜಿ ಮೀಟರ್ ಹೈಟ್ ಉಂಡು ಒಂದು ಒಂದೊಂಜಿ ಪ್ಲೇಸ್ ಕುಂದಾದ್ರಿ. ಆಂಡ ಈತ್ ಮಿತ್ತಡು ಇತ್ತಂಡಲ ಮುಲ್ಪ ನೀರು ತುಲೆ ಓಲ್ ಪೋಂಡಲ ನಾಲ್ಕು ಕಡೆ ನೀರು ತಿಕ್ಕೊಂಡು
ವಿಶೇಷ ಮಾರ್ರೆ.
ಒಂದೊಂಜಿ ಬಾರಿ ವಿಶೇಷ ಒಂದು. ಇರೆಗ್ ಕುಡೊಂಜಿ ಕಡೆಯಲ್ಲಿ ತೋಪವೆ ನೀರು ಓಲು ನಲ್ಲ ಉಂಡು. ಅವಿತ್ತೆ ಐಕ್ ಪೂರ ಕಾಂಪೌಂಡ್ ಮಲ್ದೆರ್ ನೆಕ್ ತೂಲೆ ಒಂದು ಫ್ರೈ ಆದ್ ಒಂದೊಂಜಿ ಬಿಡ್ತೇರು ನಮಕ್ ತೂಪಿಲೆ ಕಂಚಿದ್ದನ ಅದೇ ಮೂಲ ನೀರುಂಡು. ನಾನು ಜನವರಿ ಹೋಯ್ತೀನಿ ಜನವರಿ ಇಡ್ಲ ನೀರುಂಡು. ಬಯ್ಯ ಪೊರ್ತು ಬತ್ತನ ಮೈಂದು ಮಸ್ತ್ ಉಪ್ಪುಂಡು. ಆಂಡ ಎಂಕಲ್ದು ಬೈದಿನ ಚೂರು ಮೂಜಿ ಗಂಟೆ ಸೂರ್ಯಲೆ ಅವಲ್ಲೇರು ಅಂಚಿಂಚಿ ಕಾಡುಲುಲ್ಲ ಕಂಡಲುಲ್ಲ ಮಸ್ತ್ ಎಡ್ಡೆ ಪ್ಲೇಸ್, ಬಾರಿ ಶೋಕದ ಪ್ಲೇಸ್. ಮಸ್ತಲ ಬೈದ. ಆಂಡ ಫಸ್ಟ್ ಬಂದಾಗ ಒಂದು ಪೂರ ಇತ್ತು ಜಪ್ಪ ಆ ಟೈಮ್ಡು. ಬಕ್ಕ ಒಂಜಿ ನಾಳೆ ಸಲ ಬೈದ ಇತ್ತಂಡು. ಒಂದು ಬಣ್ಣ ಗೇಟ್ ಅವೇ ಗೇಟ್ ಇತ್ತಿಜಿ ಇತ್ತೆ ಎಡ್ಡೆ ಗೇಟ್ ಮಲ್ದೇರು. ದಾಯೆ ಪಂಡ ಜನಕ್ಕೆ ಕೆಲವು ಮರಳು ಕಟ್ಟುಂಬುರು ಜಾಸ್ತಿ ಆತನ ಅಂಚಾದ ಇತ್ತೆ ಇತ್ತೆ ಜೋಕ್ಲೆ ಪಂಡ ಅರ್ಥ ಬುಜ್ಜ ಇಂಚ ಗೋ ಗೇಟ್ ಮಲ್ದೇರು. ಬಲೆ ತುಲೆ ಪ್ಲೇಸ್ ತುಲೆ ಬಾರಿ ಶೋಕದ ಪ್ಲೇಸ್.
ಈ ಪ್ಲೇಸಿಗೆ ಮಸ್ತ್ ಜನ ಬರ್ಪೇರು. ಅಂಡ ವಿಷಯ ಏನ ಪಂಡ ಎಂಕುಲು ಮಧ್ಯಾಹ್ನ ಹೋಯ್ತು ಅಂಚ ಖಾಲಿ ಖಾಲಿ. ತುಲೆ ಪ್ಲೇಸ್ ತುಲೆ ಎಂಚ ಉಂಡು ಫುಲ್ ಬಾರಿ ಶೋಕದ ಪ್ಲೇಸ್. ಜನ ಕ್ರೌಡ್ ಕಮ್ಮಿ ಉಂಡು ಎಂಕುಲು ಮಧ್ಯಾಹ್ನ ಬರ್ತೀನಿ. ಗೈಸ್ ಪೂರ ತೂಯರದೆ ನನ್ನ ದೇವಸ್ಥಾನದ ಉಲಾಯಿಲ ನಿಕಲೆ ಅನ್ ತೋಯ್ಪವೈತೆ. ಏತ್ ಉಲಾಯಿ ನಿಕಲ್ ತೂತುಜಾರು ತೋಯ್ಪವೆ ಬಲೆ ತೂಕ ಉಲಾಯಿ ಎಂಚ ಉಂಡು.
ಇಪ್ಪತ್ನಾಲ್ಕನೇ ತೀರ್ಥಂಕರ ಎಂಟನೇ ತೀರ್ಥಂಕರ ಚಂದ್ರನಾಥ ತೀರ್ಥಂಕರ ಸಾಧಾರಣ ಎರಡು ಸಾವಿರ ವರ್ಷದ ಇತಿಹಾಸದ ತೀರ್ಥಂಕರಾಗಿರ್ತಾರೆ. ಅದಕ್ಕೆ ಎರಡು ಸಾವಿರದ ಹದಿನೇಳರಲ್ಲಿ ವಜ್ರಲೇಪನ ಮಾಡಿ ಪುನರ್ ಲಘು ಪಂಚಾಯನ ಮಾಡಿರ್ತಾರೆ.
ಹಾಂ
ಹಾಗೆ ಹತ್ತನೇ ತೀರ್ಥಂಕರಾಗಿರ್ತಾರೆ. ಇಪ್ಪತ್ನಾಲ್ಕನೇ ತೀರ್ಥಂಕರು ಇವರು ಹತ್ತನೇ ತೀರ್ಥಂಕರ ಶೀತಲನಾಥ ಸ್ವಾಮಿ ಇದ್ದಾರೆ. ಇದಕ್ಕೂ ಸಮೇತ ಎರಡು ಸಾವಿರದ ಹದಿನೇಳರಲ್ಲಿ ವಜ್ರಲೇಪನ ಮಾಡಿ ಲಘು ಪಂಚಕವನ್ನು ಮಾಡ್ತಾರೆ. ಒಳಗಡೆ ವಿರಾಜಮಾನ ಪಾರ್ಶ್ವನಾಥ ಸ್ವಾಮಿ ವಿಗ್ರಹ ಇದೆ. ಹಾಗೆ ಧರಣೇಂದ್ರ ಪದ್ಮಾವತಿ ಅಮ್ಮನವರು ಅದಕ್ಕೂ ವಜ್ರಲೇಪನ ಮಾಡಿ ಎರಡು ಸಾವಿರದ ಹದಿನೇಳರಲ್ಲಿ ಲಘು ಪಂಚಕರಣವನ್ನು ಮಾಡಿ ಪುನರ್ ಪ್ರತಿಷ್ಠೆ ಮಾಡಿರ್ತಾರೆ. ಅದು ಆಡಳಿತ ಮಂಡಳಿ ಹುಂಬುಚ ಜೈನ ಮಠಕ್ಕೆ ಒಳಪಟ್ಟರಿಂದ ಅವರ ವತಿಯಿಂದಲೇ ಎಲ್ಲ ಕ್ಷೇತ್ರ ಅಭಿವೃದ್ಧಿ ಕಾರ್ಯಗಳು ನೆರವೇರುತ್ತೆ. ಹೋಗಿ ಒಳಗಡೆ ಹೋಗಿ ಫೋಟೋ ಮಾಡ್ಕೊ ಬನ್ನಿ. ಮೇಲ್ಗಡೆ ಬ್ರಹ್ಮಾಕ್ಷರ ಇದೆ, ಹಿಂಭಾಗ ತೋರಿಸ್ತೀನಿ ನಿಮಗೆ, ಮುನಿಗಳ ಪಾದಕ್ಕೆಲ್ಲ ತೋರಿಸ್ತೀನಿ.
ಹಾಂ.
ಹೋಗಿ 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 ಒಳಗಡೆ. ಎರಡ್ ಸಾವಿರದ ಹದಿನೇಳರಲ್ಲಿ ತೊಂಬತ್ತಡಿ ಖಾಲಿ ಮಾಡಿದೆ. ಬಟ್ ಇಲ್ಲಿಯವರೆಗೆ ಆಳ ಕಂಡುಹಿಡಿದಿಲ್ಲ.
ಹಾಂ
ಸದಾಕಾಲ ನೀರಿರುತ್ತೆ. ಸ್ತಂಭ ನೋಡಿ ಅಲ್ಲಿ ವಿಗ್ರಹ ಕಾಣುತ್ತೆ. ಅದೇ ಮುನಿಗಳ ಚರಣ ಪಾದಕ್ಕೆ ಕುಂದ ಕುಂದ ಆಚಾರ್ಯ ಅಂದ್ರೆ ಅವರೇ ಮೂಲತಃ ಕಲಿಕಾಲಿ ಸರ್ವಜ್ಞ ಅನ್ನೋರು. ಕೈ ನೋಡಿ ಮಾನಸ್ತಂಭ ವಿಗ್ರಹ ಕಾಣುತ್ತೆ.
ಹಾಂ.
ಚರಣ ಪಾದಕ್ಕೆ. ಸ್ವಾಮಿ ಪಾದ ಬೀಳುತ್ತೆ ಗರ್ಭಗುಡಿ ಒಳಗಡೆ ಸ್ವಾಮಿ ಪಾದಕದ ಒಳಗಡೆ ನಿತ್ಯ ಬೀಳುತ್ತೆ ಬೆಳಗಿನ ಜಾವ.
ಎಲ್ಲಿ ಅಲ್ಲಿಗ? ಓ
ಇದೆಲ್ಲ ಫೆನ್ಸಿಂಗೇ ಇರಲ್ಲ. ಆ ಹುಡುಗರು ಸ್ವಲ್ಪ ಸುಸೈಡ್ ಗಿಸೈಡ್ ಅಂತ ಬಂದು ಸಮಸ್ಯೆಗಳಾಗಬಾರ್ದು ಅನ್ನೋದು ಭಕ್ತ ಬಂದಿದ್ರು ತುಂಬಾ ಜನ ಅವಾಯ್ಡ್ ಮಾಡಿ ಕಳಿಸಿದೀವಿ.
ಹೌದೌದೌದು. ಹ್ಮ್
ಬಟ್ ಸದಾಕಾಲ ನಾವಿಲ್ಲೇ ಕಾಯ್ತಾ ಇರೋಕ್ಕಾಗಲ್ಲ, ರಿಸ್ಕೇ ಬೇಡ ಅಂತ ಬೇರೆ ಸೊಸೈಟಿಗೆ ಅಂತ ಬಂದ್ಬಿಡ್ತಾರೆ ಹುಡುಗರೆಲ್ಲ.
ಹೌದು ಅದೌದು ಅದೌದು. ಇದು ಇಲ್ಲಿ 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 ಬೇಲಿ ಹಾಕಿದಾರಲ್ಲ.
ಲವ್ ಫೇಲ್ಯೂರ್ ಅದು ಇದು ಮೆಂಟಲ್ ಆಗಿ ತುಂಬಾ ಬಂದಿದ್ದು ಹುಡುಗರು. ಶೃಂಗೇರಿ ಕಡೆ ಒಂದು ಕಾಲೇಜ್ ಹುಡುಗ ಹುಡುಗಿ ಬಂದಿದ್ದು ಸರಿ ಸೊಸೈಟಿಗೆ ಅಂತ ಹೇಳಿ.
ಹೌದಾ?
ಹಾ, ನಾವು ಅವ್ರನ್ನ ಅವಾಯ್ಡ್ ಮಾಡಿ ಕಳಿಸಿದ್ದು. ಭದ್ರಾವತಿಯವರೊಬ್ಬ ಹುಡುಗ ಬಂದಿದ್ದ ಲವ್ ಫೇಲ್ಯೂರ್ ಆಗಿ ಮಾನಸಿಕ ಥರ ಆಗಿ ಸೊಸೈಟಿಗೆ ಅಂತ ಇಲ್ಲೆಲ್ಲ ವಿಡಿಯೋ ಹಿಡಿದು ಬಿಟ್ಟಿದ್ದ. ಅದು ಪಕ್ಕ ತಕ್ಷಣ ಗೊತ್ತಾಯ್ತು ಪೊಲೀಸ್ ಇದಕ್ಕೆ ನಮ್ಗೆ ಇನ್ಫಾರ್ಮೇಶನ್ ಮಾಡಿದ್ರೆ ನಾವು ಪಟ್ಟ ಹಿಂಗೆ ಚೂರು ತಾಗ್ರೆ ಚಳ್ಳ ರಕ್ತ ಬರುತ್ತೆ, ಅಷ್ಟು ಸ್ಮೂತ್ ಆಗಿರುತ್ತೆ ಅದು.
ಹೌದು.
ಈ ಕಡೆ ಬಚ್ಚ.
ಇದು ದ್ವಾರ, ನೀವು ಎಂಟ್ರಿ ಆಗಿರೋ ದ್ವಾರ. ಹಾ, ಅಲ್ಲಿಂದ ಹೀಗೆ ಮೂರು ಸಾವಿರ ಇದ್ರು ಮಹಾರಾಷ್ಟ್ರದಲ್ಲಿ ಹತ್ತು ದಿಗಂಬರ, ಹದಿನೈದು ಇಪ್ಪತ್ಮೂರು ಜನ ಗುರುಗಳಿದ್ದಾರೆ. ಟೀಮು ಹದಿಮೂರು ಜನ ಏಜ್.
ಆಶ್ಚರ್ಯ ಶ್ರೀ ಕುಂದ ಕುಂದ ಧ್ಯಾನ ಮಂಟಪ. ಇಲ್ಲಿ ಧ್ಯಾನ ಮಾಡ್ತಾ ಇರ್ತಾರೆ.
ಸಾಧು. ದೇವಾದೇವ ದೇವಿ ನಮೋಸ್ತುತಾಯ. ಜಯ ಜಯ ಜಗದಂಬಾ. ನಮಸ್ತೆ ಕುಂದಿನಿತುಂಬಯನಂ ಶ್ರೇಷ್ಠದೇವಾಯ ದಿವ್ಯಸ್ವರೂಪಾಯ ದಿಗಂಬರಾಯ ಮುನಿವರ್ಣಂ ರತ್ನಾತ್ರಯಾರಾಧಕಾಯ ಪಂಚಪರಮೇಶಿನಂ ಪ್ರತಿದಿನಂ ಕುರ್ವನ್.
ಜಾತ್ರೆ ಉಂಟು ಪದ್ನಾಲ್ಕು ತುಲೆ. ಒಂದು ಕುಂದಾದ್ರಿ ಬೆಟ್ಟದ ಜಾತ್ರೆ ಮಹೋತ್ಸವ. ಹಾಯ್, ಪೂರ ತೂಯರತೆ ಮುಲ್ತ ವಿಶೇಷತೆ ಪೂರಲ ನಿಕಲೆ ತಿಕ್ಕದಂದೆ ನಿನ್ನುವೆ. ನನ್ನ ಇಂಚಿತ್ತಿನ ವಿಡಿಯೋ ನಿಕಲ್ ತೋಡಂಡ ಎನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಲ್ಪ್ಲೆ, ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ. Guys, thank you, bye.